ಮಂಡ್ಯ ತಾಲೂಕು ಶಾಸಕರಾದ ರವಿಕುಮಾರ್ ಗೌಡ ಗಣಿಗರವರು ಇಂದು ಕಾರೆಮನೆ ಗೇಟ್ನಿಂದ ಕಾಳಿಕಾಂಬ ದೇವಾಲಯಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆಯ ಕಾಮಗಾರಿಯನ್ನು ವೀಕ್ಷಣೆ ಮಾಡಿದರು. ನಂತರ ಮಾತನಾಡಿದ ಶಾಸಕ ರವಿಕುಮಾರ್ ಗೌಡ ಗಣಿಗ, ರಸ್ತೆ ಕಾಮಗಾರಿಯಲ್ಲಿ ಕೆಲವು ನ್ಯೂನತೆಗಳಿದ್ದು ಇದು ಸಾರ್ವಜನಿಕರು ದೂರು ನೀಡಿದ ಹಿನ್ನೆಲೆ ಇಂದು ವೀಕ್ಷಣೆಗೆ ಬಂದಿದ್ದೇನೆ. ಇದರ ಜೊತೆ ಕಾಳಿಕಾಂಬ ದೇವಾಲಯದ ಬ್ರಿಡ್ಜ್ ಅನ್ನು ಸಹ ಅಗಲೀಕರಣ ಮಾಡಿ ಸಂಚಾರಕ್ಕೆ ಅನುವು ಮಾಡಿಕೊಡಲು ಮುಂದಾಗಿದ್ದೇನೆ. ಡಿಸೆಂಬರ್ನಲ್ಲಿ ನಡೆಯುವ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೆಯಲಿದ್ದು, ಮಂಡ್ಯ ನಗರಾಭಿವೃದ್ಧಿಗೆ ಸರ್ಕಾರದಿಂದ ಮೂವತ್ತು ಕೋಟಿ ಹಣವನ್ನು ಕೇಳಿ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದ್ದು, ಅವರು ಸಹ ಫೈನಾನ್ಸ್ ಇಲಾಖೆಗೆ ಕಳಿಸಿದ್ದಾರೆ. ಮುಂದೆ ನಗರದ ಎಲ್ಲಾ ರಸ್ತೆಗಳನ್ನು ಅಭಿವೃದ್ಧಿ ಮಾಡುತ್ತೇವೆ ಎಂದು ಮಾಧ್ಯಮಗಳಿಗೆ ತಿಳಿಸಿದರು.
ಅದುವೇ ಸುಮ್ಮನಿಲ್ಲ, ಹೊಡಿಬೇಡ ಓಲಿ ಸಾಹೇಬ್ರು.
ಹೇಗೆಪ್ಪ ಅವ್ರಿಗೆ ಏನ್ ಏನ್ ಗೊತ್ತಾಗದೆ.
ಡಿವೈಡರ್ ಮಾಡಿಸಿ ಮಣ್ಣು ಹಾಕಿರ್ತೀನಿ. ಹಲೋ, ಏ ಇಮಿಡಿಯೇಟ್ಲಿ ಮಾಡಪ್ಪ, ನಿನ್ನಿಂದ ಕೆಲಸ ನಿಂತಿಲ್ಲ.
ನಾಗೇಶ್, ಒಂಚೂರು ಹಿಂದೆ ಕೈ.
ಆಯ್ತು ತೆಗಿ, ಏನ್ ಪೇಟೆ ಬೇರೆ ಒಂದಿನ ತಾನೇ ಹೆಚ್ಚು ಇದಾಗುತ್ತೆ. ಮಾಡೋ ಕೆಲಸ ಒಂದ್ ಕೆಲಸ ಆಗ್ಬೇಕು. ಹಾ, ಫಸ್ಟ್ ಅಂತ ಎಲ್ಲ ಕಂಬ ಫಸ್ಟ್ ಇಟ್ಕೋ, ಒಂದಿನ ಡೌನ್ ಮಾಡಿ ಫಸ್ಟ್ ತಪ್ಪ ಅಂತ ಅಷ್ಟೇ ಮಾಡ್ಬಿಟ್ಟು ಈ ಕಂಬ ತೆಗ್ದ್ಬಿಟ್ಟ ಕರೆಂಟ್ ಡೌನ್ ಮಾಡ್ಬೇಕಲ್ಲ ಪೇಟೆ ಬೇರೆ.
ಹಾ, ಅದೇ ಅದೇ ಹೇಳಿ ಸರ್.
ನಾವೇ ಪೋಲ್ ಹಾ
ಮಾಡ್ತಾರೆ. ಅದೇಪಾ, ಆ ಲೈನ್ ಆಫ್ ಮಾಡ್ಕೊಡ್ಬೇಕಾಗ.
ಹನ್ನೊಂದು ಗಂಟೆ ಮೇಲೆ.
ಅದೇ ಅವ್ರು ಸಾಹೇಬ್ರು ಹೇಳಿದ್ರೆ ನಾಳೆ ಮಾಡ್ತಾರೆ.
ಹೌದು, ಡಿವೈಡರ್ ಮಾಡ್ಬಿಟ್ಟು ಎರಡು ಕಡೆ.
ಎರಡನೇ ಹಂತದ ರಸ್ತೆ ಕಾಮಗಾರಿ ವಿಸ್ತರಣೆ ಮತ್ತು ಕಾಮಗಾರಿ ಡಾಂಬರೀಕರಣವನ್ನು ಮಾಡ್ತಾ ಇದ್ವಿ. ಕೆಲವೊಂದು ನ್ಯೂನ್ಯತೆಗಳಿದೆ ಅಂತೇಳಿ ಸಾರ್ವಜನಿಕರು ಮತ್ತು ಇಲ್ಲಿನ ಮುಖಂಡರುಗಳು ಹೇಳಿದ್ರು. ಅದಕ್ಕೆ ನಾನೇ ಇವತ್ತು ಖುದ್ದಾಗಿ ಬಂದಿದ್ದೀನಿ. ಇಲ್ಲಿ ಕಾರೆಮನೆ ಗೇಟ್ ಬಿಟ್ಟು ಮುಂದೆ ಬಂದು ಕಾಳಿಕಂಬವರೆಗೂ ಡಬ್ಬಲ್ ರೋಡ್ ಮಾಡೋಕ್ಕೆ ಹೇಳಿದ್ವಿ. ಡಿವೈಡ್ರ್ ಹಾಕಿ ಆ ಸೆಂಟ್ರಲ್ಲಿ ಒಳ್ಳೆ ಮಣ್ಣೆಲ್ಲ ಹಾಕಿ ಗಿಡ ಗಿಡ ಬೆಳೆಯೋದಂಗೆ, ಮತ್ತು ಅದಕ್ಕೆ ಲೈಟ್ ಕಂಬವನ್ನು ನಗರಸಭೆಯಿಂದ ಪ್ರೊವೈಡ್ ಮಾಡ್ತೀವಿ ಅಂತ ಹೇಳಿದೆ. ಈಗ ಸರ್ಕಾರ ಸಾಹಿತ್ಯ ಸಮ್ಮೇಳನದ ಹೆಸರಿನಲ್ಲಿ ನಮ್ಮ ರಾಜ್ಯ ನಮ್ಮ ಜಿಲ್ಲೆಯಲ್ಲಿ ಸಾಹಿತ್ಯ ಸಮ್ಮೇಳನ, ಅದರಲ್ಲೂ ಮಂಡ್ಯದಲ್ಲಿ ಡಿಸೆಂಬರ್ನಲ್ಲಿ ನಡೀತಾ ಇದೆ. ಅದರ ಪ್ರಯುಕ್ತವಾಗಿ ಮಂಡ್ಯ ನಗರದ ಅಭಿವೃದ್ಧಿಗೆ ಮೂವತ್ತು ಕೋಟಿ ಕೊಡಬೇಕು ಅಂತೇಳಿ ನಾನು ಸಿ ಎಂ ಅವ್ರ ಹತ್ರ ಕೇಳ್ಕೊಂಡಾಗ ಅವರು ಅದನ್ನು ಫೈನಾನ್ಸ್ ಕಳಿಸಿದ್ದಾರೆ. ಫೈನಾನ್ಸಲ್ಲಿ ಅಪ್ರೂವಲ್ ಸಿಕ್ಕಿದ ತಕ್ಷಣ ಮೂವತ್ತು ಕೋಟಿ ಕೂಡ ಮಂಡ್ಯದ ನಗರದ ಅಭಿವೃದ್ಧಿಗೆ ಸಾಹಿತ್ಯ ಸಮ್ಮೇಳನದ ವಿಚಾರದಲ್ಲಿ ಬರುತ್ತೆ. ಅದು ಬಂದಾಗ ಮಂಡ್ಯ ನಗರದಲ್ಲಿ ಇನ್ನೇನೇ ಆಗಬೇಕು ಅವನ್ನೆಲ್ಲ ರೂಪರೇಷೆಗಳನ್ನು ತಯಾರು ಮಾಡ್ತೀವಿ. ಈಗ ಅಲ್ಲಿ ಕಾಳಿಕಾಂಬ ಸ್ಲಮ್ ಆದಮೇಲೆ ಇದ್ದಂಥ ಬ್ರಿಡ್ಜನ್ನು ಅಗಲ ಮಾಡೋಕ್ಕೆ ಹೇಳಿದ್ವಿ. ಅದನ್ನು ಈಗಲೇ ಈ ವರ್ಕಲ್ಲೇ ತೊಗೊಳ್ತೀವಿ. ಮತ್ತು ಈ ನಮ್ಮ ಎಮ್ ಡಿ ಸತೀಶ್ ಅವ್ರ ಮನೆ ಮುಂದೆಗಡೆ ಒಂದು ದೊಡ್ಡ ಬ್ರಿಡ್ಜ್ ಇದೆ, ಅದು ಚಿಕ್ಕದಾಗಿದೆ, ಅದನ್ನು ಕೂಡ ಎಸ್ಟಿಮೇಟ್ ಮಾಡೋಕ್ಕೆ ಹೇಳಿದ್ದೀನಿ, ಅದು ಅಗಲ ಆಗಬೇಕು. ಮತ್ತು ಕಾರೆಮನೆ ಗೇಟು, ಆಮೇಲೆ ಕಾಳಿಕಾಂಬ ದೇವಸ್ಥಾನದ ಸರ್ಕಲ್, ಅದು ಆ ಎರಡೂ ಸರ್ಕಲನ್ನು ಕಾಬೂಲ್ ಸ್ಟೋನ್ ಹಾಕಿ ಡಿಸೈನ್ ಮಾಡೋಕ್ಕೆ ಹೇಳಿದ್ವಿ, ಅದು ಕೂಡ ಶೀಘ್ರದಲ್ಲೇ ಆಗುತ್ತೆ. ಇನ್ನೊಂದು ಆ ರೈಲ್ವೆ ಬ್ರಿಡ್ಜ್ ನಂದಾ ಟಾಕೀಸ್ ಏನಿದೆ ಅಗಲ ಮಾಡಬೇಕು. ಸೊ ಸ್ವಲ್ಪ ರೈಲ್ವೆ ಇಲಾಖೆಯವ್ರದ್ದು ಬರೋದ್ರಿಂದ ಅದು ನಮಗೆ ಸ್ವಲ್ಪ ಕಷ್ಟ ಆಗ್ತದೆ. ಆದರೆ ಥಿಯೇಟ್ರು ಮತ್ತು ಈ ಕಡೆ ಪಾರ್ಕ್, ಆ ಎರಡೂ ಗೋಡೆಗಳದ್ದು ಹತ್ರ ಅಗಲ ಮಾಡೋಕ್ಕೆ ಚಾನ್ಸಸ್ ಇದೆ. ಅದನ್ನು ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ನೋಡೋಕ್ಕೆ ಹೇಳಿದ್ವಿ. ಮತ್ತು ಮೋರಿಗಳನ್ನು ಕೂಡ ಮಾಡೋಕ್ಕೆ ಹೇಳಿದ್ವಿ. ಇಷ್ಟು ಈ ರಸ್ತೆ ಅಭಿವೃದ್ಧಿ ಅತಿ ಶೀಘ್ರದಲ್ಲೇ ಒಂದು ತಿಂಗಳಲ್ಲಿ ಮುಗಿಸ್ಬೇಕು ಅಂತ ಹೇಳಿದ್ವಿ. ಆಜು ಬಾಜಲ್ಲಿ ಕೆಲಸ ಆಗುತ್ತೆ.
ಎಸ್ಟಿಮೇಟ್ ಟೋಟಲ್ ಎಷ್ಟು ಸರ್?
ಹದಿಮೂರು ಕೋಟಿ ಇಲ್ಲಿಂದ ಅಪ್ ಟು ಅಲ್ಲೆಗೆರೆವರೆಗೂ ಅಲ್ಲೆಲ್ಲ ಕೆಲಸ ಮುಗಿದಿದೆ. ಕಾರೆಮನೆ ಗೇಟು ಫಸ್ಟ್ನೇ ಹಂತದಲ್ಲಿ ಮಾಡಿದ್ವಿ. ಈಗ ಅಲ್ಲೆಗೆರೆ ಚಿಕ್ಕಬಳ್ಳಿಲೆಲ್ಲ ಮುಗಿದಿದೆ. ಈಗ ಇದು ಕೂಡ ಕೆಲಸ ಆರಂಭ ಆಗಿದೆ. ಇನ್ನು ಒಂದು ತಿಂಗಳಲ್ಲಿ ಮುಗಿಸ್ತೀವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.